Thiruchitrambalam.
Thiruchitrambalam.
Guruve Sharanam.
Guruve Sharanam.
ನಮಃ ಶಿವಾಯ್.
ನಮಃ ಶಿವಾಯ್.
ನಮಃ ಶಿವಾಯ್.
ನಮಃ ಶಿವಾಯ್.
ನಮಃ ಶಿವಾಯ್.
ನಮಃ ಶಿವಾಯ್. ಗುರುದೇವ, ಸರ್ವಂ ಶಿವಮಯಂ. ಪ್ರತಿಯೊಂದು ಸಕಲ ಜೀವರಾಶಿಯು ಎಲ್ಲವೂ ಶಿವನೇ, ಮನುಷ್ಯನ ಶಕ್ತಿ ಎಲ್ಲವೂ ಶಿವನೇ. ಆದರೂ ಮನುಷ್ಯನಿಗೆ ಅದೇ ಅರಿವಾಗಲ್ಲ. ಅಂದರೆ ಅವನು ಕೆಟ್ಟದ್ದು ಮಾಡಲಿ ಒಳ್ಳೇದು ಮಾಡಲಿ ಏನೇ ಮಾಡೋಕ್ಕೂ ಆ ಶಕ್ತಿನೇ ಬೇಕು. ಆ ಶಕ್ತಿ ಇಲ್ಲ ಅಂದ್ರೆ ಅವನೇನು ಒಂದು ಹೆಜ್ಜೆನೂ ಇಡೋಕ್ಕಾಗಲ್ಲ. ಆದರೂ ಆ ಅರಿವು ಯಾಕೆ ಆಗ್ತಿಲ್ಲ ಗುರುದೇವ?
ಅರಿವು ಆಗ್ತಿಲ್ಲ, ಮಾಯೆಗೆ ಸಂಬಂಧಪಟ್ಟಿರುವಂಥ ವಿಚಾರ. ಸರ್ವವೂ ಶಿವಮಯವೇ, ಸರ್ವವೂ ಅವನಿಂದಲೇ ಆಗುವುದು, ಎಲ್ಲವೂ ಶಿವನಿಂದಲೇ ಆಗುವುದು, ಎಲ್ಲವೂ ಶಿವನೇ ಮಾಡೋದು. ಅವನವನು ಮಾಡಿದ ಆಸೆಗೆ ಬೇಕಾಗಿ ಅವನವನು ಅನುಭವಿಸ್ತಾ ಹೋಗುವುದು. ಇದುವೇ ಜನ್ಮ. ನೀನು ಮಾಡಿದ ತಪ್ಪಿಗೆ, ನೀನು ಮಾಡಿದ ಒಳ್ಳೆಯದಕ್ಕೆ, ನಿನ್ನ ಪಾಪಕ್ಕೆ, ನಿನ್ನ ಪುಣ್ಯಕ್ಕೆ ಎಲ್ಲವನ್ನು ಸೇರಿಸಿ ಜೀವನ ಉದ್ದಕ್ಕೆ ಮಾಡಿಕೊಂಡು ಹೋಗು. ನೀನು ಈ ಜನ್ಮದಲ್ಲಿ ಮಾಡಿದ ಪಾಪಕ್ಕೆ ಮುಂದಿನ ಜನ್ಮ ಎಷ್ಟು ಉಂಟು ಅಂತೇಳಿ ಗೊತ್ತಿರುವುದಿಲ್ಲ. ನೀನು ಈ ಜನ್ಮದಲ್ಲಿ ಮಾಡಿದ ಪುಣ್ಯಕ್ಕೆ ಮುಂದಿನ ಜನ್ಮ ಎಷ್ಟು ಉಂಟು ಅಂತೇಳಿ ಗೊತ್ತಿಲ್ಲ. ಪುಣ್ಯ ಹೆಚ್ಚಾದ ಹಾಗೆ ಜನ್ಮ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಈ ಜನನ ಮರಣ ಎಂಬ ಬಂಧನದಿಂದ ಅವ ಮುಕ್ತ ಹೊಂದುತ್ತಾನೆ. ಯಾವಾಗ ಜನನ ಮರಣದಿಂದ ಒಬ್ಬ ಮುಕ್ತ ಹೊಂದುತ್ತಾನೋ ಅವನಿಗೆ ಜನನವೂ ಇಲ್ಲ, ಮರಣವೂ ಇಲ್ಲ. ಆ ಸ್ಥಿತಿಯನ್ನು ಯಾರೊಬ್ಬ ಕಂಡುಕೊಳ್ತಾನೋ ಅವನಿಗೆ ಶಿವನ ಅನುಗ್ರಹ ಆಗ್ತದೆ, ಶಿವನ ಸಾಕ್ಷಾತ್ಕಾರವೂ ಆಗ್ತದೆ. ಎಲ್ಲರಿಗೂ ಶಿವನ ಸಾಕ್ಷಾತ್ಕಾರ ಆಗುವುದಿಲ್ಲ, ಆದರೆ ಎಲ್ಲವೂ ಶಿವನೇ. ಆದರೆ ಅವನು ಏನು ಮಾಡಿದ್ದಾನೆ ಅದಕ್ಕೆ ತಕ್ಕವಾಗಿ ಶಿವ ಅವನ ಜೊತೆ ಇರ್ತಾನೆ. ಒಳ್ಳೆಯದು ಮಾಡಿದರೂ ಶಿವ ಇದ್ದಾನೆ, ಕೆಟ್ಟದು ಮಾಡಿದರೂ ಶಿವ ಇದ್ದಾನೆ. ಇದರ ಅರಿವು ಬರಬೇಕಾ? ಒಂದು ಜನ್ಮದಲ್ಲಿ ಎಲ್ಲ ಬರುವುದಿಲ್ಲ ಇದರ ಅರಿವು. ಅದೆಷ್ಟೋ ಜನ್ಮದ ಪ್ರಯಾಣ ಮಾಡಬೇಕು. ಅದೆಷ್ಟೋ ಜನ್ಮದಲ್ಲಿ ಎಷ್ಟೋ ಗುರುಗಳ ಸೇವೆ ಮಾಡ್ತಾ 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 ಎಲ್ಲ ಗುರುಗಳಿಂದ ಜ್ಞಾನ ಪಡೆದು ಆ ಜ್ಞಾನ ಒಂದು ಪರಿಪೂರ್ಣತೆ ಆಗುವಾಗ ಆ ಜನ್ಮದಲ್ಲಿ ಸತ್ಯವನ್ನು ಕಂಡುಕೊಳ್ಳಬಹುದು. ಅದು ಯಾವಾಗ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಯಾವ ಜನ್ಮದಲ್ಲಿ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಈ ಜನ್ಮದಲ್ಲಿ ನೀವು ಗುರುವಿನ ಸೇವೆ ಮಾಡ್ತೀರಿ ಅಂತ ಹೇಳಿದರೆ ಒಂದು ಜನ್ಮದಲ್ಲಿ ಗುರುವಿನ ಸೇವೆ ಮಾಡಿದಿರಿ, ಅದು ಪಾಪವಾಗಿರ್ಬೋದು, ಪುಣ್ಯವಾಗಿರ್ಬೋದು, ಎರಡು ರೀತಿ ಇರ್ಬೋದು. ಹೋದ ಪಾಪವನ್ನು ಕಳೀಲಿಕ್ಕೆ ಬೇಕಾಗಿ ಗುರುವಿನ ಹತ್ರ ಬಂದು ಸೇವೆ ಮಾಡ್ತಾ ಇರ್ಬೋದು. ಹೋದ ಜನ್ಮದ ಪುಣ್ಯದಿಂದಲೂ ಗುರುವಿನ ಹತ್ರ ಇದ್ದುಕೊಂಡು ಸೇವೆ ಮಾಡ್ತಾ ಇರ್ಬೋದು. ಹೋದ ಜನ್ಮದಿಂದ ಪುಣ್ಯ ಮಾಡಿ ಬಂದ ಶಿಷ್ಯನಾಗಿ ಯಾವ ರೀತಿ ಜ್ಞಾನ ಪ್ರಾಪ್ತಿಯಾಗ್ತದೆ ಅಂತ ಹೇಳಿದರೆ, ಪುಣ್ಯದಿಂದ ಬಂದಿದ್ದ ಒಬ್ಬ ಭಕ್ತ, ಒಬ್ಬ ಶಿಷ್ಯ, ಜನ್ಮದ ಪುಣ್ಯದಿಂದ ಅವನಿಗೆ ಯಾವ ರೀತಿ ಜ್ಞಾನ ಪ್ರಾಪ್ತಿಯಾಗ್ತದೆ ಅಂತ ಹೇಳಿದರೆ, ಗುರುಗಳು ಒಂದು ಸಲ ಹೇಳಿದರೆ ಸಾಕು, ಅದು ಮತ್ತೆ ಮರೆಯುವುದಿಲ್ಲ, ಚಾನ್ಸೇ ಇಲ್ಲ ಮರೀಲಿಕ್ಕೆ. ಏನೋ ಒಂದು ವಿಷಯ, ನೋಡಪ್ಪ ತಿಂಗಳಿಗೆ ಅಮಾವಾಸ್ಯೆ ಹುಣ್ಣಿಮೆ ಬರ್ತದೆ, ಬಂದು ಸೇವೆ ಮಾಡು, ಒಂದೇ ಮಾತು, ಅವ ತಪ್ಪದೆ ಬರ್ತಾನೆ ಅಮಾವಾಸ್ಯೆ ಹುಣ್ಣಿಮೆಗೆ. ಉದಾಹರಣೆ ಹೇಳಿದ್ ನಾನು, ನಮ್ಮ ಸ್ಥಿತಿಯನ್ನು ಹೇಳುದು, ಇಲ್ಲಿಯ ಸ್ಥಿತಿಯನ್ನು ಹೇಳುದು. ಅಮಾವಾಸ್ಯೆ ಹುಣ್ಣಿಮೆ ಇಲ್ಲಿ ಬಹಳ ಶ್ರೇಷ್ಠ, ಎಲ್ಲ ಭಕ್ತಾದಿಗಳಿಗೆ ಲೋಕ ಕಲ್ಯಾಣಾರ್ಥವಾಗಿ ನಡೆಯುವ ಪೂಜೆ ಅದು, ಸಿದ್ಧ ಪೂಜೆ, ಋಷಿ ಪೂಜೆ ಅದು. ಇಷ್ಟೇ ಹೇಳಿಬಿಡ್ತಾರೆ. ಇನ್ನು ಹೋದ ಜನ್ಮದಲ್ಲಿ ಅನೇಕ ರೀತಿಯ ಪಾಪಗಳಿದ್ದ ಪಕ್ಷದಲ್ಲಿ ಅವನು ಜೊತೆಗಿರ್ತಾನೆ, ಅವನು ಭಕ್ತನಾಗಿರ್ತಾನೆ, ಅವನು ಶಿಷ್ಯನಾಗಿರ್ತಾನೆ. ಅವನಿಗೆ ಅಮಾವಾಸ್ಯೆ ದಿನ ಅಮಾವಾಸ್ಯೆ ಅಂತಲೇ ಗೊತ್ತಿರುವುದಿಲ್ಲ, ಆ ಹುಣ್ಣಿಮೆ ದಿನ ಹುಣ್ಣಿಮೆ ಅಂತಲೇ ಗೊತ್ತಿರುವುದಿಲ್ಲ. ಮತ್ತೆ ಹೇಳ್ತಾರೆ, ಅಯ್ಯೋ ನನಗೆ ಮರ್ತೋಯ್ತು, ಗೊತ್ತಾಗ್ಲಿಲ್ಲ, ಅಷ್ಟಕ್ಕೆ ಬಿಟ್ಟು ಬಿಡ್ತಾರೆ. ಒಂದ್ಸಲ ಹೇಳಿ ಆಯ್ತಲ್ಲ, ಇದು ಮರ್ತು ಹೋದ್ರೆ ನಾನು ಪುನಃ ಹೇಳುದು ಯಾಕೆ, ಏನು ಪ್ರಯೋಜನ ಉಂಟು ಹೇಳಿ? ಒಂದು ಸಲ ಹೇಳಿದ್ದು ಪುನಃ ಅದರಲ್ಲಿ ಸ್ವಲ್ಪ ಆದ್ರೂ ಕಣ್ಣಿಗೆ ಕಂಡು ಬಂದರೆ, ಆ ಜ್ಞಾನಕ್ಕೆ ಕಂಡು ಬಂದರೆ ಅದು ಕಂಟಿನ್ಯೂ ಮಾಡ್ತಾರೆ, ಇವನಿಗೆ ಪುನಃ ಹೇಳ್ಬೋದು ಅಂತೇಳಿ. ಒಂದು ಸಲ ಹೇಳಿದ್ದು ಪುನಃ ಸಲ ಕೇಳುವಾಗ ನೆನಪಿಲ್ಲ ಅಂತ ಹೇಳಿದರೆ ಆ ಒಂದು ಸಲ ಹೇಳಿದ ವೇಸ್ಟ್. ಮುಂದೆ ನಾನು ಎಷ್ಟು ಹೇಳಿದ್ರು ವೇಸ್ಟ್, ಅದು ಪ್ರಯೋಜನಕ್ಕೆ ಬರುವುದಿಲ್ಲ. ಆ ಪಾಪ ಪುಣ್ಯದ ಲೆಕ್ಕಾಚಾರ ಅಲ್ಲೇ ಸಿಕ್ಕಾಕೊಳ್ತದೆ. ಇನ್ನು ಕೆಲವು ಭಕ್ತರಿದ್ದಾರೆ, ಪುಣ್ಯವಂತರು, ಸತ್ಯವಂತರು. ಅವರೇನು ಮಾಡ್ತಾರೆ, ಆ ಅಮಾವಾಸ್ಯೆ ಹುಣ್ಣಿಮೆಗೆ ಬರಲಿಕ್ಕೆ ಆಗ್ಲಿಲ್ವ, ಆ ಕೂತುಕೊಂಡಲ್ಲೇ ಅಮಾವಾಸ್ಯೆ ಹುಣ್ಣಿಮೆಯನ್ನು ಗುರುವನ್ನು ಪ್ರಾರ್ಥಿಸಿ ಆ ಗುರುವಿನ ನಾಮಸ್ಮರಣೆಯಿಂದ ಯಾವುದೋ ಒಂದು ರೀತಿಯಲ್ಲಿ ಅಮಾವಾಸ್ಯೆ ಹುಣ್ಣಿಮೆಯನ್ನು ಆಚರಣೆ ಮಾಡ್ತಾನೆ ಇರ್ತಾರೆ. ಇಲ್ಲಿ ಯಾವ ರೀತಿಯಲ್ಲಿ ಹೇಳಿಕೊಟ್ಟಿದ್ದಾರೆ ಆ ರೀತಿಯಾಗಿ ಏನೋ ಒಂದು ಆ ದಿನ ಗುರುವಿನ ನಾಮಸ್ಮರಣೆಯಲ್ಲಿ ಆ ಪೂಜೆಯಲ್ಲಿ ಭಾಗವಹಿಸ್ತಾರೆ ಅವರು ಕೂತ್ಕೊಂಡಲ್ಲಿ. ಈಗ ಒಬ್ಬ ಡೆಲ್ಲಿಯಲ್ಲಿದ್ದಾನೆ, ಒಬ್ಬ ಬೊಂಬೈಯಲ್ಲಿದ್ದಾನೆ, ಒಬ್ಬ ಚೆನ್ನೈಯಲ್ಲಿದ್ದಾನೆ, ಹಾಗೆ ಭಾರತದಾದ್ಯಂತ ಎಲ್ಲ ಇದ್ದಾರೆ. ಆಗ ಭಕ್ತರಿಗೆ ಬರಲಿಕ್ಕಾಗುದಿಲ್ಲ. ಆಗ ಅಮಾವಾಸ್ಯೆ ಹುಣ್ಣಿಮೆಗೆ ಅಲ್ಲೇ ಏನೊಂದು ಪ್ರಾರ್ಥನೆ ಮಾಡಿ ಗುರುಗಳು ಹೇಳಿದ ರೀತಿಯಲ್ಲಿ ಪೂಜೆಯನ್ನು ಮಾಡಿ ಮುಗಿಸ್ತಾರೆ. ಇಲ್ಲೇ ಬಂದಾಗಬೇಕು ಅಂತ ಹೇಳೋದಿಲ್ಲ.
ಅರ್ಥ ಆಯ್ತಲ್ಲ? ಬರುವವರಿಗೆ ಅಮಾವಾಸ್ಯೆ ಹುಣ್ಣಿಮೆಗೆ ಬಂದು ಸೇವೆ ಮಾಡಪ್ಪ ಅಂತ ಹೇಳುವವರಿಗೆ ಒಂದು ಸಲ ಹೇಳಿದರೆ ಅರ್ಥ ಆಗ್ತದೆ, ಇದು ಪುಣ್ಯದ ಲೆಕ್ಕಾಚಾರ. ಇನ್ನು ಕೆಲವರಿಗೆ ಅಮಾವಾಸ್ಯೆ ಹುಣ್ಣಿಮೆ ಅಂದರೆ ಗೊತ್ತಿರೋದಿಲ್ಲ, ಇದು ಪಾಪದ ಲೆಕ್ಕಾಚಾರ. ಇನ್ನು ಕೆಲವರು ತುಂಬ ದೂರದಲ್ಲಿದ್ದವರು, ಆ ಗುರುವನ್ನು ಅಂತರಾತ್ಮದಲ್ಲಿ ಇಟ್ಟುಕೊಂಡವರು ಕೂತುಕೊಂಡಲ್ಲಿಗೆ ಅವರಿರುವ ಸ್ಥಳದಲ್ಲೇ ಆ ಅಮಾವಾಸ್ಯೆ ಹುಣ್ಣಿಮೆ ಪೂಜೆಯನ್ನು ಮಾಡಿ ಮುಗಿಸಿ ಹೇಳ್ತಾರೆ, ಇವತ್ತು ಹುಣ್ಣಿಮೆ ಪೂಜೆ ಮಾಡಿದೆ, ಇವತ್ತು ಅಮಾವಾಸ್ಯೆ ಪೂಜೆ ಮಾಡಿದೆ ಅಂತ ಹೇಳ್ತಾರೆ. ಆಗ ಸಂತೋಷ ಆಗ್ತದೆ, ಆ ಪರವಾಗಿಲ್ಲ ಅಲ್ಲ, ಇಷ್ಟು ದೂರ ಬರ್ಲಿಕ್ಕೆ ಆಗದಿದ್ದರು ಅವರವರು ಕೂತ್ಕೊಂಡ ಸ್ಥಳದಲ್ಲೇ ಮಾಡಿ ಮುಗಿಸಿದ್ರಲ್ಲ. ಎಲ್ಲಿದ್ರು ಏನಂತೆ, ಗುರು ಸರ್ವಂತರ್ಯಾಮಿ, ಎಲ್ಲ ಕಡೆ ಇದ್ದ. ಆದರೆ ಗುರು ಹೇಳಿದ ವಿಚಾರವನ್ನು ನಿನ್ನ ಜೀವನದಲ್ಲಿ ನೀನು ಯಾವ ರೀತಿ ಪಾಲನೆ ಮಾಡ್ತೀಯ ಅಂತೇಳಿ ಇರುವುದು, ಎಲ್ಲಿ ಪಾಲನೆ ಮಾಡ್ತೀಯ ಅಂತಿರುವುದು, ಅದಕ್ಕೆಷ್ಟು ಮಹತ್ವ ಕೊಟ್ಟಿದ್ದಿ ಅಂತಿರುವುದು. ಈ ರೀತಿಯಾಗಿ ಮಹತ್ವ ಕೊಡ್ತಾ ಕೊಡ್ತಾ ಹೋಗುವ ಜನ್ಮ ಪರಿಪೂರ್ಣತೆಯನ್ನು ಕಂಡುಕೊಳ್ತದೆ. ಜನ್ಮದಲ್ಲಿ ಏನೋ ಒಂದು ವ್ಯತ್ಯಾಸ ಆಗ್ತದೆ, ನಮ್ಮ ಆತ್ಮದಲ್ಲಿ ಏನೋ ಒಂದು ಪವಿತ್ರತೆ ತುಂಬಿಕೊಳ್ತದೆ, ಚೈತನ್ಯ ತುಂಬಿಕೊಳ್ತದೆ. ಇದು ಒಂದು ಜನ್ಮದಲ್ಲಿ ಆಗುವ ವಿಚಾರ ಅಲ್ಲ. ಇದು ಈ ಜನ್ಮದಿಂದ ಮುಂದಿನ ಜನ್ಮ, ಮುಂದಿನ ಜನ್ಮದಿಂದ ಮುಂದಿನ ಜನ್ಮ ಹೋಗ್ತಾ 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 ಒಂದು ಜನ್ಮ ಆಗುವಾಗ ಆ ಪರಿಪೂರ್ಣವಾಗಿ ಈ ಸಂಸಾರ ಎಂಬ ವಿಚಾರದಿಂದ ದೂರವಾಗಿ ಆ ಸಂಸಾರದಿಂದಲೂ ಶೂನ್ಯತ್ವವನ್ನು ಕಂಡುಕೊಂಡು ಆ ಪರಬ್ರಹ್ಮ ಸ್ವರೂಪವನ್ನು ಕಂಡುಕೊಂಡು ಜನನ ಮರಣವೆಂಬ ಬಂಧನದಿಂದ ಮುಕ್ತ ಹೊಂದುತ್ತಾನೆ. ಅವನಿಗೆ ಸರ್ವಂ ಶಿವಮಯಂ ಎಂಬ ಅನುಭವ ಆಗ್ತದೆ. ಎಲ್ಲರಿಗೆ ಈ ಅನುಭವ ಆಗಲಿಕ್ಕೆ ಸಾಧ್ಯ ಇಲ್ಲ. ಒಳ್ಳೆ ಬುದ್ಧಿ ಬೇಕು ಅಂತ ಹೇಳಿದರೆ ಒಳ್ಳೆ ಪುಣ್ಯ ಇರಬೇಕು. ಒಳ್ಳೆ ಪುಣ್ಯ ಮಾಡಿದವನಿಗೆ ಒಳ್ಳೆ ಬುದ್ಧಿ ಬರುವುದು. ಅದು ಬಹಳ ಸೂಕ್ಷ್ಮವಾಗಿರುವಂಥ ವಿಚಾರ. ಆ ಬುದ್ಧಿಯನ್ನು ಒಳ್ಳೆಯದಕ್ಕೂ ಉಪಯೋಗಿಸ್ತಾನ, ಕೆಟ್ಟದಕ್ಕೆ ಉಪಯೋಗಿಸ್ತಾನ. ಒಂದು ಬೀಜಕ್ಕೆ ನೀರಾಕಿ ಬೆಳೆಸ್ತಾನ, ಅಲ್ಲ ಬೇರು ಸಮೇತ ಕಿತ್ತು ಬಿಸಾಡ್ತಾನ. ಅದು ಅವನನ್ನು ಬುದ್ಧಿಗೆ ಬಿಟ್ಟ ವಿಚಾರ ಅಲ್ವಾ? ಸತ್ಯ ಅಲ್ವಾ? ಈಗ ಬುದ್ಧಿಯಿಂದೆಲ್ಲ ಕಂಡುಹಿಡಿದ್ರು, ಅನೇಕ ರೀತಿಯ ಅಣುಬಾಂಬುಗಳನ್ನೆಲ್ಲ ಕಂಡುಹಿಡಿದ್ರು ಬುದ್ಧಿಯಿಂದ. ಇದನ್ನು ನೀವು ಯಾವ ರೀತಿ ಉಪಯೋಗಿಸ್ತಾನೆ? ಒಳ್ಳೆಯದಕ್ಕೂ ಉಪಯೋಗಿಸ್ತಾನ, ಕೆಟ್ಟದಕ್ಕೂ ಉಪಯೋಗಿಸ್ತಾನೆ, ಅದು ಹೇಳಲಿಕ್ಕೆ ಆಗುವುದಿಲ್ಲ. ಯಾವ ಕ್ಷಣದಲ್ಲಿ ಆ ಕಾಲದಲ್ಲಿ ಏನಾಗಬೇಕು ಅಂತ ಉಂಟು ಅದೇ ಆಗುವುದು. ಅದು ಒಳ್ಳೆಯದಕ್ಕೆ ಆಗ್ಬೋದು, ಕೆಟ್ಟದಕ್ಕೂ ಆಗ್ಬೋದು. ಆ ಒಳ್ಳೆಯದು ಕೆಟ್ಟದ್ದನ್ನು ಮರೆತು ಒಬ್ಬ ಶೂನ್ಯ ಸ್ಥಿತಿಯಲ್ಲಿ ಇರ್ತಾನಲ್ವ, ಅವನಿಗೆ ಇದರ ಅವಶ್ಯಕತೆ ಇರುವುದಿಲ್ಲ. ಅರ್ಥ ಆಗ್ತಾ ಹೇಳುದು ನೀವು? ಈಗ ಏನೋ ಒಂದು ಕಂಡುಹಿಡಿಬೇಕು ಅಂತ ಆದರೆ ಒಳ್ಳೆ ಬುದ್ಧಿ ಇರಬೇಕು. ಆ ಬುದ್ಧಿ ಬಹಳ ಪುಣ್ಯದಿಂದ ಬಂದಿರ್ಬೋದು. ಆ ಪುಣ್ಯದ ವಿಚಾರ ಪಾಪವಾಗಿ ಪರಿವರ್ತನೆ ಆಗ್ಬೋದು, ಅಲ್ಲ ಅದು ಪಾಪದ ವಿಚಾರ ಪುಣ್ಯವಾಗಿ ಪರಿವರ್ತನೆ ಆಗ್ಬೋದು.
ಹೌದು.
ಅಂಥ ಬುದ್ಧಿ ಬರಬೇಕಾದ್ರೆ ಅನುಭವ ಬಹಳ ಮುಖ್ಯ. ಅಂಥ ಅರಿವು ಕೇಳಿದೆಯಲ್ಲ, ಯಾಕೆ ಅರಿವು ಆಗೋದಿಲ್ಲ ಅಂತೇಳಿ.
ಹೌದು ಗುರು.
ಇದನ್ನು ಯಾವುದಕ್ಕೂ ಉಪಯೋಗಿಸಿಕೊಳ್ಳಬೇಕು, ಹೇಗೆ ಉಪಯೋಗಿಸಿಕೊಳ್ಳಬೇಕು, ಇದನ್ನು ನಾನು ಒಂದು ಕಂಡುಹಿಡಿದ್ರೆ ಈ ಪ್ರಪಂಚಕ್ಕೆ ಏನಾಗ್ಬೋದು? ಇದರಿಂದ ವಿನಾಶವೇ ಆಗ್ಬೋದು ಹೊರತು ಇದರಿಂದ ಯಾವುದೇ ರೀತಿಯ ಸಮೃದ್ಧಿ ಇಲ್ಲ, ಇದರಿಂದ ಯಾವುದೇ ರೀತಿಯ ಬೆಳವಣಿಗೆ ಇಲ್ಲ, ಇದರಿಂದ ಅನೇಕ ರೀತಿಯ ಅನಾಹುತಗಳು ಅಂತ ಹೇಳಿದರೆ ಅವನು ಖಂಡಿತವಾಗಿ ಅದನ್ನು ಮಾಡುವುದಿಲ್ಲ, ಅಂತ ಕೆಲಸವನ್ನು ಮಾಡಲಿಕ್ಕೆ ಹೋಗುದಿಲ್ಲ. ಹೇಳುದು ಅರ್ಥ ಆಗ್ತದ?
ಹಾ ಗುರು.
ಇದು ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ಯಾವಾಗ ಏನಾಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಮನುಷ್ಯರಲ್ಲಿ ರಾಕ್ಷಸತ್ವ ಜಾಸ್ತಿಯಾಗಿ ಯಾವಾಗ ಏನು ಆಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಇದನ್ನೆಲ್ಲ ನಾವು ಮಾತಾಡೋದಕ್ಕಿಂತ ಈ ಕ್ಷಣ ನಮ್ಮದು ಅಂತ ತಿಳಿದು ಸಂತೋಷವಾಗಿ ನಮ್ಮಿಂದ ಕೂಡಿದಷ್ಟು ಈ ಪ್ರಪಂಚಕ್ಕೆ ಒಳಿತನ್ನು ಮಾಡಿ ಸಂತೋಷವಾಗಿ ಜೀವನ ಮಾಡಿಕೊಂಡು ಹೋಗುವುದು ಒಳ್ಳೆಯದು. ಇದು ಪರಮಾನಂದ ಸ್ಥಿತಿ. ಇದರಲ್ಲಿ ಸಿಗುವಷ್ಟು ಪುಣ್ಯ, ಇದರಲ್ಲಿ ಸಿಗುವಷ್ಟು ಜ್ಞಾನ ಇನ್ನೊಂದರಲ್ಲಿ ನಿಮಗೆ ಸಿಕ್ಕಲಿಕ್ಕೆ ಸಾಧ್ಯ ಇಲ್ಲ. ಈ ಕ್ಷಣದಲ್ಲಿ ಪ್ರತಿಯೊಬ್ಬರ ಜೀವನದಲ್ಲಿ ಆ ಕ್ಷಣ ಕೂಡಿದಷ್ಟು ಒಳ್ಳೆಯದನ್ನೇ ಮಾತಾಡು, ಕೂಡಿದಷ್ಟು ಒಳ್ಳೆಯದನ್ನೇ ಹೇಳು, ಮುಂದಿನ ಕ್ಷಣ ನಾನು ಇಲ್ಲ ಅಂತೇಳಿ. ನಾವು ದೂರದ ಆಲೋಚನೆ ಮಾಡೋದು ಬೇಡ. ದೂರದ ಆಲೋಚನೆ ಮಾಡಿ ಏನೂ ಪ್ರಯೋಜನ ಇಲ್ಲ. ಪ್ರೆಸೆಂಟ್ ಇದ್ದರೆ ಮಾತ್ರ, ಅರ್ಥ ಆಯ್ತಾ?
ಹಾ ಗುರು.
ಫ್ಯೂಚರ್ ಪ್ರೆಸೆಂಟ್ ಇದ್ದರೆ ಮಾತ್ರ ಪಾಸ್ಟ್, ಪ್ರೆಸೆಂಟ್ ಇಲ್ಲದಿದ್ದರೆ ಪಾಸ್ಟ್ ಎಲ್ಲಿ ಉಂಟು, ಫ್ಯೂಚರ್ ಎಲ್ಲಿ ಉಂಟು? ನೀನೇ ಇಲ್ಲದಿದ್ದರೆ ನಿನ್ನ ಹಿಂದೆ ಎಲ್ಲಿ, ನಿನ್ನ ಮುಂದೆ ಎಲ್ಲಿ? ನೀನು ಇದ್ದ ಕಾರಣ ಹೇಳುದು ನಿನ್ನ ಹಿಂದೆ ಅವರಿದ್ದಾರೆ ಅಂತೇಳಿ, ನೀನು ಇದ್ದ ಕಾರಣ ಹೇಳುದು ನಿನ್ನ ಮುಂದೆ ಅವರಿದ್ದಾರೆ ಅಂತೇಳಿ. ಅಲ್ವಾ? ನೀನು ಇದ್ದ ಕಾರಣ ಹೇಳುದು ನಿನ್ನ ರೈಟ್ ಸೈಡಲ್ಲಿ ಅವರಿದ್ದಾರೆ, ನಿನ್ನ ಲೆಫ್ಟ್ ಸೈಡಲ್ಲಿ ಇವರು ಇದ್ದಾರಪ್ಪ ಅಂತೇಳಿ. ನೀನೇ ಇಲ್ಲದಿದ್ರೆ ರೈಟ್ ಲೆಫ್ಟ್ ಫ್ರಂಟ್ ಬ್ಯಾಕ್ ಯಾವುದಿಲ್ಲ ಅಲ್ಲ? ಉಂಟಾ?
ಇಲ್ಲ.
ಆಗ ಪ್ರೆಸೆಂಟ್ ಬಹಳ ಮುಖ್ಯ, ವರ್ತಮಾನ ಕಾಲ. ಆ ವರ್ತಮಾನ ಕಾಲವನ್ನು ನೀವು ಯಾವ ರೀತಿ ತಗೊಂಡು ಹೋಗ್ತೀರಿ, ಎಷ್ಟು ಶುದ್ಧ ಭಾವನೆಯಿಂದ ತಗೊಂಡು ಹೋಗ್ತೀರಿ, ಎಷ್ಟು ಪವಿತ್ರ ಭಾವನೆಯಿಂದ ತಗೊಂಡು ಹೋಗ್ತೀರಿ, ಅಷ್ಟರ ಮಟ್ಟಿಗೆ ನಿಮ್ಮ ನಿಮ್ಮ ಜೀವನದಲ್ಲಿ ಆ ಶಕ್ತಿಯ ಅರಿವಾಗುವುದು, ಆ ಶಿವನ ಅರಿವಾಗುವುದು, ಆ ಭಗವಂತನ ಅರಿವಾಗುವುದಂತೂ ಸತ್ಯ. ಗೊತ್ತಾಯ್ತಾ?
ಹಾ ಗುರು.
ಉತ್ತರ ಸಿಕ್ಕಿತಾ?
ಹಾ, ಸಿಗ್ತೇವೆ.
ಶುಭವಾಗಲಿ. Thiruchitrambalam.
Thiruchitrambalam.
Guruve Sharanam.
Guruve Sharanam.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.